ಹಲೋ ವೀಕ್ಷಕರೇ, M N R ಕಿಚನ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮನೆಯಲ್ಲೇ ತುಂಬ ಸುಲಭವಾಗಿ multi grain malt powder ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರರಿಂದ ಮೂರುವರೆ ಕೆ ಜಿ ಅಳತೆಗೆ ತೋರಿಸ್ತಾ ಇದ್ದೀನಿ. ಅದು ಮಾಡೋದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳನ್ನ ನೋಡೋಣ. ಮೊದಲು ಇಲ್ಲಿ ಒಂದು ಎರಡು ಕೆ ಜಿಯಷ್ಟು ರಾಗಿ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ತೊಳೆದು ಅದನ್ನು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿರೋ ಅಂಥದ್ದು ಎರಡು ಕೆ ಜಿಯಷ್ಟು. ನಂತರ ಒಂದು ಕೆ ಜಿಯಷ್ಟು ಹುರುಳಿಕಾಳು, ನಂತರ ಅರ್ಧ ಕೆ ಜಿಯಷ್ಟು ಮಡಿಕೆ ಕಾಳು, ನಂತರ ಒಂದು ನೂರು ಗ್ರಾಮ್ನಷ್ಟು ಕಡಲೆ ಬೀಜ, ನಂತರ ಒಂದು ನೂರೈವತ್ತು ಗ್ರಾಮ್ನಷ್ಟು ಬಿಳಿ ಕಾಬೂಲ್ ಕಡಲೆ, ಒಂದು ನೂರು ಗ್ರಾಮ್ನಷ್ಟು ಹೆಸರು ಕಾಳು, ಮತ್ತು ಒಂದು ನೂರು ಗ್ರಾಮ್ನಷ್ಟು ಅಲಸಂದೆ ಕಾಳು, ಒಂದು ನೂರರಿಂದ ನೂರೈವತ್ತು ಗ್ರಾಮ್ನಷ್ಟು ಕಪ್ಪು ಕಡಲೆಕಾಳು, ನಂತರ ಒಂದು ನೂರೈವತ್ತು ಗ್ರಾಮ್ನಷ್ಟು ನವಣೆ, ನೂರು ಗ್ರಾಮ್ನಷ್ಟು ಸಾಮೆ ಅಕ್ಕಿ, ಮತ್ತು ಐವತ್ತು ಗ್ರಾಮ್ ಗಸಗಸೆ, ಕಲ್ಲಂಗಡಿ ಬೀಜ ಐವತ್ತು ಗ್ರಾಮ್, ಐವತ್ತು ಗ್ರಾಮ್ ಗೋಡಂಬಿ, ಐವತ್ತು ಗ್ರಾಮ್ ಸೂರ್ಯಕಾಂತಿ ಬೀಜ, ಐವತ್ತು ಗ್ರಾಮ್ ಕಿಡ್ನಿ ಬೀನ್ಸ್, ಐವತ್ತು ಗ್ರಾಮ್ ಚಿಯಾ, ಐವತ್ತು ಗ್ರಾಮ್ ಬಾದಾಮಿ, ಇಪ್ಪತ್ತೈದು ಗ್ರಾಮ್ನಷ್ಟು ಓಂಕಾಳು, ಐವತ್ತು ಗ್ರಾಮಷ್ಟು ಪಿಸ್ತಾ, ನಂತರ ಐವತ್ತು ಗ್ರಾಮಷ್ಟು ಕುಂಬಳಕಾಯಿ ಬೀಜ, ಇಪ್ಪತ್ತೈದು ಗ್ರಾಮಷ್ಟು ಏಲಕ್ಕಿ, ಐವತ್ತು ಗ್ರಾಮ್ ಬಿಳಿ ಎಳ್ಳು, ಐವತ್ತು ಗ್ರಾಮ್ ಜೀರಿಗೆ, ನಂತರ ಒಂದು ಇಪ್ಪತ್ತೈದು ಗ್ರಾಮಷ್ಟು ಸೋಂಪು ಕಾಳು. ಇವೆಲ್ಲವನ್ನು ಮೊದಲು ಬಾಣಲಿಗೆ ಹಾಕಿ ಒಂದೊಂದನ್ನೇ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಇದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಹುರ್ಕೋಬೇಕು. ಒಂದು ಕಾಳನ್ನು ಸೀದಿರೋ ಹಾಗೆ ಎಲ್ಲ ಈಕ್ವಲಾಗಿ ಹುರ್ಕೊಬೇಕು. ಇದು ಯಾವ ರೀತಿ ಹುರಿತೀರೋ ಮಾಲ್ಟ್ ಪೌಡರು ಅದೇ ರೀತಿ ಇರುತ್ತೆ. ಇದನ್ನೆಲ್ಲ ಒಂದು ಬಟ್ಲಿಗೆ ಹಾಕಿ ಇದನ್ನೊಂದು ಸತಿ ಎಲ್ಲ ತಿರುಗಿಸಿ ಒಂದಿನ ಪೂರ್ತಿ ಇದನ್ನು ಬಿಸಿಲಲ್ಲಿ ಒಣಗಿಸಿ ನಂತರ ಮಿಲ್ಗೆ ಆಡಿಸ್ಕೊಂಬಂದರೆ ಪೌಡ್ರು ಈ ರೀತಿ ಇರುತ್ತೆ. ಫುಲ್ ನುಣ್ಣಗೆ ಆಡಿಸ್ಕೊಬೇಕು. ಇದನ್ನೊಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ರೆ ಒಂದು ಮೂರು ತಿಂಗಳವರೆಗೂ ಇರುತ್ತೆ. ನಂತರ ಇದು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಒಂದು ಗ್ಲಾಸ್ ನೀರನ್ನ ಒಂದು ಪಾತ್ರೆಗೆ ಹಾಕಬೇಕು. ಒಂದು ಗ್ಲಾಸ್ಗೆ ಒಂದು ಸ್ಪೂನ್ ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಮಂದ ಬೇಕು ಅಂದರೆ ಒಂದೆರಡು ಸ್ಪೂನಷ್ಟು ಪೌಡ್ರನ್ನ ಸೇರಿಸಿ ಈ ರೀತಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕಲಿಸ್ಕೋಬೇಕು. ಒಂದು ಸ್ವಲ್ಪನೂ ಗಂಟಿಲ್ದಾಗೆ ಕಲಿಸ್ಕೊಂಡು ಸೈಡ್ಗೆ ಇಟ್ಕೊಂಡು ನಂತರ ಈ ಕುದೀತಾ ಇರೋ ನೀರಿಗೆ ಈ ಪೌಡ್ರನ್ನ ಸೇರಿಸಿ ಒಂದು ಎರಡು ಮೂರು ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ಗಂಜಿ ಒಂದು ರುಚಿಯಾದ multi grain malt powder ಗಂಜಿ ರೆಡಿಯಾಗುತ್ತೆ. ಇದು ದೇಹಕ್ಕೆ ತುಂಬ ಒಳ್ಳೆಯದು. ಎಲ್ಲ ಒಳ್ಳೆ ಪೌಷ್ಟಿಕಾಂಶ ಇರುವಂಥ ಕಾಳುಗಳು, ಡ್ರೈ ಫ್ರೂಟ್ಸ್ನ ಸೇರಿಸಿ ಮಾಡಿರೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಇದಕ್ಕೆ ಬೆಲ್ಲ ಅಥವಾ ಉಪ್ಪು, ಸಕ್ಕರೆ ಯಾವ್ದನ್ನ ಬೇಕೋ ಸೇರಿಸ್ಕೊಂಡು ಕುಡಿಬೋದು. ಏನೂ ಇಲ್ಲದೇನೂ ಹಾಗೆ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಇನ್ನೂ ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್.